ಎಲ್ಲ ಕಾನೂನುಗಳನ್ನು ತರ್ತಾ ಇದ್ದಾರೆ. ಯಾವುದೇ ಒಂದು
ಮತ್ತೆ ಒಬ್ಬ ಬನ್ನಿ, ಆ ಕೊನೆಯಲ್ಲಿರೋರು.
ರೈತ ಮತ್ತು ಕಾರ್ಮಿಕರ ಬಗ್ಗೆ ವಂಚನೆ. ಇಡೀ ದೇಶದಾದ್ಯಂತ ರೈತರ, ಕಾರ್ಮಿಕರ ಹಲವಾರು ಬೇಡಿಕೆಗಳನ್ನು ಇಟ್ಟು ಇವತ್ತು ದೇಶವ್ಯಾಪ್ತಿ ಮುಷ್ಕರನ ಮಾಡ್ತಾ ಇದ್ವಿ. ಅದರಂತೆ ಈ ದಿನ ನಾವು Chikkaballapur ತಾಲೂಕಿನಲ್ಲಿ ರೈತರು, ಕಾರ್ಮಿಕರು ಅಂದರೆ ಬಿಸುಟು ಅಂಗನವಾಡಿ ಕರ್ನಾಟಕ ಪ್ರಾಂತ ರೈತ ಸಂಘ, ಹಳ್ಳಿ ಮಕ್ಕಳ ಸಂಘದ ವತಿಯಿಂದ ಈ ಹೋರಾಟವನ್ನು ಇವತ್ತು ಮಾಡ್ತಾ ಇದ್ದೀವಿ. ಅಂದರೆ ಇವತ್ತು ಕೇಂದ್ರ ಸರ್ಕಾರ ಬಂದ ಮೇಲೆ ರೈತ ಮತ್ತು ಕಾರ್ಮಿಕ ವಿರೋಧಿ ಕಾನೂನುಗಳನ್ನು ಜಾರಿ ಮಾಡ್ತಾ ಇದ್ದಾರೆ. ಇವತ್ತು ಕಾರ್ಮಿಕರ ಕಾನೂನುಗಳು ಇಪ್ಪತ್ತೊಂದು ಕಾನೂನುಗಳು ಏನಿತ್ತು ಆ ಕಾನೂನುಗಳನ್ನು ತೆಗೆದು ಇವತ್ತು ನಾಲ್ಕು ನೀತಿ ಸಂಹಿತೆ ಕಾನೂನುಗಳನ್ನು ಇವತ್ತು ಜಾರಿ ಮಾಡೋಕ್ಕೆ ಹೊರಟಿದ್ದಾರೆ. ಅಂದರೆ ಆ ನಾಲ್ಕು ಕಾನೂನುಗಳನ್ನು ಜಾರಿ ಮಾಡಿದ್ರೆ ಎಲ್ಲ ಎಲ್ಲ ಸಂಘ, ಎಲ್ಲ ವಿಧ ವಿಧದಲ್ಲಿ ರಂಗದಲ್ಲಿ ಕೆಲಸ ಮಾಡೋಂಥ ನೌಕರಿಗೆ ದೊಡ್ಡ ಪೆಟ್ಟಾಗುತ್ತದೆ, ಅವ್ರು ಬೀದಿ ಹೋಗೋಂಥ ಪರಿಸ್ಥಿತಿ ಇದೆ. ಆ ನಿಟ್ಟಿನಲ್ಲಿ ಆ ಕಾನೂನನ್ನು ವಾಪಸ್ ಪಡಿಬೇಕು. ಹಾಗೆ ರೈತರು ದೆಹಲಿಯಲ್ಲಿ ಸುಮಾರು ಒಂದು ವರ್ಷದ ಕಾಲ ಸುಮಾರು ಏಳ್ನೂರ ಎಂಬತ್ತು ಜನ ಆ ಹೋರಾಟದಲ್ಲಿ ಮ- ಮರಣ ಒಪ್ಪಿದ್ರು. ಆಗ ನರೇಂದ್ರ ಮೋದಿ ಸರ್ಕಾರ ಆ ಕಾನೂನುಗಳನ್ನು ವಾಪಸ್ ಪಡಿತೀನಿ ಅಂತೇಳಿ ಹೇಳ್ದಂಥ ಸರ್ಕಾರ ಕೊನೆಗೆ ಇದುವರೆಗೂ ಆ ಕಾನೂನುಗಳನ್ನು ವಾಪಸ್ ಪಡೀಲಿಲ್ಲ. ಕೂಡಲೇ ಆ ಕಾನೂನುಗಳನ್ನು ವಾಪಸ್ ಮ- ಪಡಿಬೇಕು. ಹಾಗೆ ಕಾರ್ಮಿಕ ಕಾನೂನುಗಳನ್ನು ರದ್ದು ಮಾಡಬೇಕಂತೇಳಿ ಈ ದಿನ Chikkaballapur ತಾಲೂಕು ಕೇಂದ್ರದಲ್ಲಿ ಇವತ್ತು ಆ, ಒಂದು ರಸ್ತೆ ತಡೆ ಚಳವಳಿ ಮಾಡಿ ಪ್ರತಿಭಟನೆ ಪ್ರತಿಭಟನೆಯನ್ನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂಥ ಕೆಲಸನ ಇವತ್ತು ಮಾಡಿದ್ದೀವಿ. ಹಾಗೆ ಇವತ್ತು ದೇಹ ಈ ಒಂದು ಚನ್ನರಾಯಪಟ್ಟಣದಲ್ಲಿ ಸುಮಾರು ಸಾವಿರದ ನೂರ ಎಂಬತ್ತು ದಿನಗಳ ಕಾಲ ಭೂ ಸ್ವಾಧೀನ ಮಾಡಬಾರ್ದು ಅಂತೇಳಿ ಹೋರಾಟ ಮಾಡಿದಂಥ ರೈತರು ಇವತ್ತು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಸುಮಾರು ದಿನಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಇದೇ ಆ, ರಾಜ್ಯ ಸರ್ಕಾರ ಏನು ಒಂದು ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಮೋ- ಇದು ಆ, ಸಿದ್ದರಾಮಯ್ಯನವರು ಆ ಹೋ- ಹೋರಾಟದಲ್ಲಿ ಬಂದು ಅದು ಯಾವುದೇ ರೀತಿ ಭೂ ಸ್ವಾಧೀನ ಪಡೆಯೋದಕ್ಕೆ ಸ- ಇದು- ಇದಿಲ್ಲ, ನಾನು ವಾಪಸ್ ಪಡಿತೀನಿ, ನಾನು ಸರ್ಕಾರ ಬಂದ ಅಂತೇಳಿ ಇವತ್ತು ಅದೇ ಕೆಲಸ ಅವರು ಮಾಡ್ತಾರೆ. ನೀವು ಕೂಡಲೇ ಎಲ್ಲ ಸಹ ರೈತರ ಮತ್ತು ಕಾರ್ಮಿಕರ ಒಂದು ಬೇ- ಬೇಡಿಕೆಗಳನ್ನು ಈಡೇರಿಸ್ಬೇಕಂತೇಳಿ ಈ ದಿನ ಪ್ರತಿಭಟನೆ ಮುಖಾಂತರ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಕೊಟ್ಟಿದ್ದೀವಿ.
పొలా పనుకోనండి, నేను ఎత్తుకోవాలా.
ದಯವಿಟ್ಟು ಎಲ್ಲ ಮಹಿಳೆಯರು ಮಧ್ಯದಲ್ಲಿ
పొలా పనుకోనండి, నేను ఎత్తుకోవాలా. చేతని దాని
ಎಲ್ಲ ಕಾನೂನುಗಳನ್ನು ತರ್ತಾ ಇದ್ದಾರೆ.
ಯಾವುದೇ ಒಂದು ಸಂಘ
ಪ್ರತಿ ತಿಂಗಳು ಫೋಟೋ ಕ್ಯಾಪ್ಚರ್ ಮಾಡಿಸ್ಬೇಕು. ಎಫ್ ಆರ್ ಎಸ್ ಅಂತ ಫುಡ್ ಕೊಡಬೇಕು ಮಕ್ಕಳಿಗೆ. ಅದು ಫೋಟೋ ಕ್ಯಾಪ್ಚರ್ ಮುಖಾಂತರನೇ ಕೊಡಬೇಕು. ಅದು ಇ ಕೆ ವೈ ಸಿ ಮಾಡಬೇಕು. ಅದು ಆಧಾರ್ ನಂಬರ್ ಹಾಕಬೇಕು, ಮೊಬೈಲು ಮೊಬೈಲ್ ನಂಬರು ಹಾಕಬೇಕು. ಒ ಟಿ ಪಿ ಬರುತ್ತೆ. ಅವರು ಹತ್ರ ಇರೋದಿಲ್ಲ, ಎಲ್ಲೋ ಇರ್ತಾರೆ. ಅದು ಒ ಟಿ ಪಿದು ಬರಲ್ಲ ಬೇಗ. ಮತ್ತು ತೂಕ ಅಳತೆಗೂ ಅದು ಮಕ್ಕಳನ್ನ ಎತ್ಕೊಂಬಂದು ಹಾಕಬೇಕು. ಅದೆಲ್ಲ ಪ್ರತಿ ತಿಂಗಳು ಹಾಕ್ತಾ ಇರ್ತೀವಿ. ಅದೆಲ್ಲ ಮೊದಲಿಂದ ಹಾಕ್ತಾ ಇದ್ವಿ. ಆದರೆ ಎಫ್ ಆರ್ ಎಸ್ದು ಫೋಟೋ ಕ್ಯಾಪ್ಚರ್ ಮಾತ್ರ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಅದು ಬಸ್ರಿನೇ ಬರಬೇಕು, ಮತ್ತು ಬಾ ಗರ್ಭಿಣಿನೇ ಬರಬೇಕು, ಇದು ಬಾಣಂತಿನೇ ಬರಬೇಕು. ಅವರು ಎಳೆ ಬಾಣಂತಿ ಆಗಿರ್ಬೋದು, ತುಂಬಿದ ಬಸ್ರಿ ಆಗಬೇಕು, ಅವ್ರನ್ನೇ ಅವ್ರದ್ದೇ ಫೋಟೋ ಕ್ಯಾಪ್ಚರ್ ಮಾಡಬೇಕು. ಅದು ಕಷ್ಟ ಆಗ್ತಾ ಇದೆ. ಟವರ್ ಇರೋದಿಲ್ಲ. ಅವ್ರನ್ನ ಮನೆಗೆ ಹೋದರೆ ಅವ್ರ ಅತ್ತೆ ಮಾವ ಗಂಡ ಕಳಿಸೋದಿಲ್ಲ. ಎಳೆ ಬಾಣಂತಿನ ಕರ್ಕೊಂಡೋಗಿ ಏನಮ್ಮ ಮಾಡ್ತೀಯ ನೀನು, ನೀವು ಕೊಡೋ ಫುಡ್ಡೇ ನಮಗೆ ಬೇಡ, ನೀವು ಕೊಡೋದು ಏನು ಫುಡ್ ಕೊಡ್ತಾ ಇದ್ದೀರಾ, ನಮ್ಮ ಮನೆಯಲ್ಲಿ ಎತ್ಕೊಂಡೋಗಿ ನಾವು ಹಸುಗಳ್ಗೆ ಹಾಕ್ತೀವಿ, ಹೀಗೆಲ್ಲ ಮಾತಾಡಿ ಅವ್ರು ಬರೋದು ಇಲ್ಲ. ಆದರೂ ಇವರು ಟೈಮ್ ಕೊಡ್ತಾರೆ, ಇಷ್ಟು ತಾರೀಕು ಒಳಗಡೆ ಮುಗಿಸಿರ್ಬೇಕು, ಏನಾದರೂ ಮಾಡ್ಕೊಳ್ಳಿ ನೀವು ಆಫೀಸ್ನವರು, ನೀವೇನಾದರೂ ಮಾಡಿ ಮುಗಿಸಿರ್ಬೇಕು. ಅದು ಮುಗಿಸಿಲ್ಲ ಅಂದರೆ ಪ್ರತಿ ದಿನ ಪ್ರತಿ ಗಂಟೆಗೂ ವಾಟ್ಸಪ್ಪಲ್ಲಿ ಕಳಿಸ್ತಾ ಇರ್ತಾರೆ, ನಿಮ್ದು ಇಷ್ಟಿದೆ ಬಾಕಿ ಇದೆ, ಇಷ್ಟಾಗಿದೆ, ಇಷ್ಟು ಬಾಕಿ ಇದೆ, ಮಾಡಿ ಮಾಡಿ ಅಂತ ಹೇಳ್ತಾನೆ ಇರ್ತಾರೆ. ಆದರೆ ನಂಗೆ ತುಂಬ ಪ್ರಾಬ್ಲಮ್ ಆಗಿದೆ. ಅದು ಎಫ್ ಆರ್ ಎಸ್ ಮಾತ್ರ ಫೋಟೋ ಕ್ಯಾಪ್ಚರ್ ತೆಗಿಬೇಕು. ಅದು ಕೇಂದ್ರ ಸರ್ಕಾರನೇ ಪೋಷನ್ ಟ್ರ್ಯಾಕರಲ್ಲಿ ಮಾಡಿರೋದು, ಮೋದಿಯವರೇ ಮಾಡಿರೋದು ಅದನ್ನು.
ಈಗ ಪ್ರತಿದಿನ ಅಪ್ಡೇಟ್ ಮಾಡ್ಬೇಕದು ಫೋಟೋ ಕ್ಯಾಪ್ಚರು.
ಆದರೆ ಆ ಫೋಟೋ ಪ್ರತಿದಿನ ಅಲ್ಲ, ತಿಂಗಳಿಗೊಂದ್ಸರಿ. ಅಂದರೆ ಫೋನಲ್ಲೇ ಓಪನ್ ಕೊಡಬೇಕು. ಸ್ಕೂಲ್ದು ಒಂಬತ್ತುವರೆಗೆ ಕೊಡಬೇಕು. ಮತ್ತು ನಾಲ್ಕು ಗಂಟೆವರೆಗೂ ನಾವು ಕೆಲಸ ಮಾಡ್ತೀವಿ. ಮೊದಲಿಂದ ಮಾಡ್ತಾ ಇದ್ದೀವಿ. ಇವಾಗ ಅದೊಂದು ಹೊಸದಾಗಿ ತಂದಿದ್ದಾರೆ ಕಾನೂನು, ಅದೆಲ್ಲ ಮಾಡಬೇಕಾಗ್ತಾ ಇದೆ ಸರ್.
ಅದೊಂದೇನವ?
ಹ್ಞೂ, ಅದು ಫೋಟೋ ಕ್ಯಾಪ್ಚರ್. ನಮ್ಗೆ ಸಂಬಳ ಎಷ್ಟು ಕೊಡ್ತಿದ್ದಾರೆ sir? I C D S ಬಂದು ಐವತ್ತು ವರ್ಷ ಆಗಿದೆ. ನಮ್ಗೆ ಎಷ್ಟು ಕೊಡ್ತಿದ್ದಾರೆ? ನಾವೆಷ್ಟು ಕೆಲಸ ಮಾಡ್ತಾ ಇದ್ದೀವಿ, ಎಷ್ಟು ದುಡಿಸ್ಕೊಂತ ಇದ್ದಾರೆ? ಎಷ್ಟೆಲ್ಲ ಡಿಪಾರ್ಟ್ಮೆಂಟ್ಗಳವರು ಏನು ಸ್ಕೀಮ್ ಬಂದರೂ ನಮಗೆ ಹೇಳ್ತಾರೆ ಮಾಡೋಕ್ಕೆ, ಎಲ್ಲ ನಾವೇ ಮಾಡ್ತಾ ಇದ್ದೀವಿ. ಆದ್ರೆ ನಮ್ಗೆ ಸಂಬಳ ಮಾತ್ರ ಯಾವುದು ಒಂದು ನಯ ಪೈಸೆ ಕೊಟ್ಟಿಲ್ಲ. ಆ ಎಷ್ಟು ವರ್ಷ ಆಗೋಗಿದೆ ಗೊತ್ತಾ ಸರ್? ಕೇಂದ್ರ ಸರ್ಕಾರ ಎಷ್ಟು ಕೊಡ್ತಾ ಇದೆ ನಮಗೆ? ಮಾಡ್ಬೋದಲ್ಲ. ಇವೆಲ್ಲ ತಂದಿರೋರು ಅದನ್ನು ಸಂಬಳನ ಎಕ್ಸ್ಟ್ರಾ ಕೊಡ್ಲಿ, ಮಾಡ್ತೀವಿ, ಮಾಡಲ್ಲ ಅಂತ ನಾವೇನು ಹೇಳಲ್ಲ. ನಮಗೆ ಕೆಲಸಕ್ಕೆ ತಕ್ಕಷ್ಟು ವೇತನ ಕೊಡ್ಲಿ, ಸಂಬಳ ಕೊಡ್ಲಿ, ನಮ್ಮನ್ನ ಅಧಿಕಾರಿಗಳು ಗೌರ್ಮೆಂಟ್ ಅಫಿಷಿಯಲ್ ಅಂತ ಮಾಡ್ಲಿ, ಕಾಯಂ ಮಾಡಲಿ, ಆ ಥರ ಮಾಡಲಿ. ನಾವು ಮಾಡಲ್ಲ ಅಂತ ನಾವೇನು ಹೇಳೋದಿಲ್ಲ.
ತಮ್ಮ ಹೆಸರು ಮೇಡಮ್?
ಹಾಂ, ನನ್ನ ಹೆಸರು ಪ್ರಮೀಳಾ ಅಂತ ಸರ್. ನಮ್ಮದು ಬೋಕ್ಪರ್ತಿ ಅಂಗನವಾಡಿ ಕೇಂದ್ರ, ಮಂಡಿಕಲ್ ಸರ್.
ಓಕೆ.
ಎಲ್ಲ ಕಾನೂನುಗಳನ್ನ ತರ್ತಾ ಇದ್ದಾರೆ. ಯಾವುದೇ ಒಂದು.
ಮತ್ತೆ ಮತ್ತೆ ಬನ್ನಿ, ಆ ಕೊನೆಯಲ್ಲಿರೋರು.
ರೈತ ಮಾತಾ ಕಾರ್ಮಿಕರ
ಈ ಮಂದಿ.